ನಮಸ್ಕಾರ ಪ್ರೇಕ್ಷಕರೇ, ನೀವು ನೋಡುತ್ತಿರುವುದು JANANI JANMABHOOMI NEWS NETWORK. ಈಗ ನೋಡೋಣ ಕಲಬುರಗಿಯ ಇಂದಿನ ಸ್ಥಳೀಯ ಮುಖ್ಯ ಸುದ್ದಿ. ಕಲಬುರಗಿ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ನಾಮಫಲಕ ಕಾಣೆಯಾಗಿದೆ. ಕಲಬುರಗಿ ಜಿಲ್ಲೆಯ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಕಚೇರಿಗೆ ಸಂಬಂಧಿಸಿದಂತೆ ಆಶ್ಚರ್ಯ ಮೂಡಿಸುವ ಸಂಗತಿ ಬೆಳಕಿಗೆ ಬಂದಿದೆ. ಇಲಾಖೆಯ ನಾಮಫಲಕ ಇನ್ನೂ ಅಳವಡಿಸದೇ ಇರುವುದರಿಂದ ಜನರಲ್ಲಿ ಗೊಂದಲ ಉಂಟಾಗಿದೆ. ವಕ್ಕಫ್ ಮಂಡಳಿಯ ನಾಮಫಲಕ ಮಾತ್ರ ಅಳವಡಿಸಲಾಗಿದ್ದು, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಹೆಸರು ಎಲ್ಲಿಯೂ ಗೋಚರಿಸುತ್ತಿಲ್ಲ. ಸಾರ್ವಜನಿಕರಿಗೆ ಇಲಾಖೆ ತಲುಪುವ ಮಾರ್ಗದರ್ಶನ ಸಿಗಲು ನಾಮಫಲಕ ಅತ್ಯಂತ ಮುಖ್ಯವಾದುದು. ನಾಮಫಲಕ ಇಲ್ಲದೇ ಇರುವುದರಿಂದ ಇಲಾಖೆಯ ಪ್ರತ್ಯೇಕ ಅಸ್ತಿತ್ವವೇ ಜನರಿಗೆ ಅಸ್ಪಷ್ಟವಾಗುತ್ತಿದೆ. ನಾಗರಿಕರ ಆಗ್ರಹ: ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ನಾಮಫಲಕವನ್ನು ತಕ್ಷಣವೇ ಅಳವಡಿಸಬೇಕು. ಇಲಾಖೆಯ ಅಸ್ತಿತ್ವ ಹಾಗೂ ಪಾರದರ್ಶಕತೆ ಕಾಪಾಡುವಂತೆ ಕ್ರಮ ಕೈಗೊಳ್ಳಬೇಕು ಎಂದು ಸ್ಥಳೀಯರು ಬೇಡಿಕೆ ಇಟ್ಟಿದ್ದಾರೆ. ಸಾರ್ವಜನಿಕರ ಪ್ರಶ್ನೆ: ವಕ್ಕಫ್ ಮಂಡಳಿಯ ನಾಮಫಲಕ ಇದೆ, ಆದರೆ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ನಾಮಫಲಕ ಯಾಕಿಲ್ಲ? ಪ್ರತಿಕ್ರಿಯೆಗಾಗಿ ಕಾದು ನೋಡಲಾಗುತ್ತಿದೆ. ಇವು ಇಂದಿನ ಕಲಬುರಗಿಯ ಸ್ಥಳೀಯ ಮುಖ್ಯ ಸುದ್ದಿಗಳು. ಇನ್ನಷ್ಟು ನ್ಯೂಸ್ ಅಪ್ಡೇಟ್ಗಾಗಿ ನಮ್ಮ JANANI JANMABHOOMI NEWS NETWORK digital ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.